ನಮಸ್ತೆ ಪ್ರಿಯ ಸದಸ್ಯರಿಗೆಲ್ಲ, ಆರಾಧ್ಯ ಆಸ್ಟ್ರೋ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಇದನ್ನ ನಾವು ಬಹಳ ವಿಶೇಷವಾಗಿ ಈಗೇನು ಕೊರೋನಾದ ಒಂದು ಬಹಳ ದೊಡ್ಡ ಮಟ್ಟಿಗೆ ಆತಂಕ, ತುಂಬಾ ಜನರಲ್ಲಿ ಆತಂಕ ನೆಲೆ ಮಾಡಿರುವಂಥದ್ದು. ಅದರ ಜೊತೆಗೆ ಈ ಮೀಡಿಯಾಗಳು ಸಮೇತ ಕೊರೋನಾ ಕೊರೋನಾ ಅಂತ ತುಂಬಾನೇ ಬೊಬ್ಬಿರುವಂಥದ್ದು. ಸೊ ಏನ್ ಕೊರೋನಾ ಜಾಸ್ತಿ ಆಗುತ್ತಾ ಅಥವಾ ಕೊರೋನಾದಲ್ಲಿ ಪ್ರಾಬ್ಲಮ್ ಆಗುತ್ತಾ ಅಲ್ವಾ? ಈಗಾಗಲೇ ಗೊತ್ತಿರ್ಬೇಕು ನಿಮಗೆ, ಕೊರೋನಾ ಆತಂಕ, ಕೊರೋನಾ ರಣಕೇಕೆ, ಕೊರೋನಾ ಮಹಾಮಾರಿ, ಕೊರೋನಾ ಮರಣ ಮೃದಂಗ, ಕೊರೋನಾ ಆರ್ಭಟ, ಈ ತರ ಎಲ್ಲ ನಮ್ಗೆ ಕೇಳಲಿಕ್ಕೆ ಸಿಗುತ್ತೆ ಒಂಥರ. ಯಾಕಂದ್ರೆ 2020ರಲ್ಲಿ ಅನುಭವಿಸಿದ್ದು ಇನ್ನೂ ಕೂಡ ಅದು ನಮ್ಮ ತಲೆಯಿಂದ ಮಾಸಿಲ್ಲ, ನಮ್ಮ ಬುದ್ಧಿಯಿಂದ ಮಾಸಿಲ್ಲ ಅದು. ಅದಕ್ಕೋಸ್ಕರ ಎಲ್ಲರೂ ಕೂಡ ಹೆದರ್ತಾರೆ, ಇನ್ನೇನಾದ್ರೂ ಆಗುತ್ತಾ ಅಂತ. ಹಾಗಾದ್ರೆ ಈ ಸಂದರ್ಭದಲ್ಲಿ ನಮ್ಮ ಒಂದು ಗೋಚರದ ಗ್ರಹಗಳು ಏನ್ ಕತೆ ಹೇಳ್ತವೆ, ಆನಂತರ ಈ ಒಂದು ಕೊರೋನಾದ ಬಗ್ಗೆ ನಾವು ಪ್ರಕೃತಿಯಲ್ಲಿ ಒಂದು ಉತ್ತರವನ್ನ ಕೇಳಿದಾಗ, ಒಂದು ಸಂಜ್ಞೆಯನ್ನ ಕೇಳಿದಾಗ, ಒಂದು ಶಕುನವನ್ನ ಕೇಳಿದಾಗ, ಒಂದು ನಿಮಿತ್ತವನ್ನ ಕೇಳಿದಾಗ ಪ್ರಕೃತಿಯಿಂದ ನಮಗೆ ಬಂದಂತ ಆನ್ಸರ್ ಏನಿದೆ, ಅದು ಯಾವ ರೀತಿಯಲ್ಲಿ ಆನ್ಸರ್ ಮಾಡಿದೆ, ಅದರಿಂದ ಮುಖಾಂತರ ಕೊರೋನಾ ಜಾಸ್ತಿ ಆಗುತ್ತಾ, ಪ್ರಾಬ್ಲಮ್ ಆಗುತ್ತಾ, ಅದನ್ನ ಇವತ್ತು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನ ನಾನು ಮಾಡ್ತೇನೆ. ತುಂಬಾ ದಿನಗಳ ನಂತರ ವಿಡಿಯೋ ಮಾಡ್ತಾ ಇದ್ದೇನೆ. ಕಾರಣ ಇಷ್ಟೇ, ಪ್ರವಾಸದಲ್ಲಿದ್ದೆ, ದೂರ ದೂರ ಹೋಗ್ಬೇಕಾಯ್ತು. ಆನಂತರ ಸ್ವಲ್ಪ ಶೀತ ಕಫ ಸ್ವಲ್ಪ ಗಂಟಲು ಹಿಡ್ಕೊಂಡ್ಬಿಡ್ತು, ಅದಕ್ಕೋಸ್ಕರ ಸ್ವರ ಬರ್ತಾ ಇರಲಿಲ್ಲ, ವಿಡಿಯೋ ಮಾಡಿ ಡಿಲೇ ಆಯ್ತು. ಓಕೆನಾ? ಸೊ ಮುಂದೆ ಹೋಗೋದಂಗ್ಲ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ ಆರಾಧ್ಯ ಅಷ್ಟು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ದಯವಿಟ್ಟು ಇದನ್ನ ನಿಮ್ಮವ್ರ ಜೊತೆಗೆ ಶೇರ್ ಮಾಡಿ. ಇಲ್ಲಿ ನಾವು ಗೋಚರದ ಗ್ರಹಗಳನ್ನು ತೆಗೆದುಕೊಂಡಾಗ, ಈಗ ಇದನ್ನ ಮೇಷ ಲಗ್ನ ಅಂತ ಮಾಡ್ಕೊಂಡಾಗ, ಓಕೆ, ಮೇಷ ಲಗ್ನ, ಇಲ್ಲೇನಾಗುತ್ತೆ, ಗೋಚರದಲ್ಲಿ ರಾಹು ಮಹಾರಾಜ ಲಾಭ ಸ್ಥಾನದಲ್ಲಿ ಹೋಗ್ತಾ ಇದ್ದಾನೆ, ವಾಯುತತ್ವದ ರಾಶಿಯಲ್ಲಿ, ಅವನದ್ದೇ ರಾಶಿ ಕುಂಭ ರಾಶಿ, ವಾಯುತತ್ವದ ರಾಶಿಯಲ್ಲಿ ರಾಹು ಮಹಾರಾಜ ಭ್ರಮಣ ಮಾಡ್ತಾ ಇದ್ದಾನೆ. ನಿಮ್ಮ ಗಾಳಿಯಲ್ಲಿ ಬರುವಂತಹ ವಿಷ ಅಲ್ವಾ, ರಾಹು ಮಹಾರಾಜ ವಾಯುತತ್ವದ ರಾಶಿಯಲ್ಲಿದ್ದಾನೆ, ವಾಯುತತ್ವದಲ್ಲಿ ರಾಹು ಬಂದ ಅಂದಾಗ ಗಾಳಿಯಲ್ಲಿ ವಿಷ ಹರಡುವಂಥದ್ದು, ಗಾಳಿಯಲ್ಲಿ ವೈರಸ್ ಬರುವಂಥದ್ದು, ಗಾಳಿಯಿಂದ ಬ್ಯಾಕ್ಟೀರಿಯಾಗಳು ಎಲ್ಲೊಂದ್ ಕಡೆ ಸ್ಪ್ರೆಡ್ ಆಗುವಂಥದ್ದು, ಅಥವಾ ಗಾಳಿಯಿಂದ ಸಮಸ್ಯೆ ಕ್ರಿಯೇಟ್ ಆಗುವಂಥದ್ದು, ಉಸಿರಿನಿಂದ ಸಮಸ್ಯೆ ಕ್ರಿಯೇಟ್ ಆಗುವಂಥದ್ದು ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ. ಅದಂತೂ 100% ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಅದರಿಂದಾಗಿ ಎಲ್ಲೊಂದ್ ಕಡೆ ರಾಹು ಎಲ್ಲಿವರೆಗೆ ಕುಂಭರಾಶಿಯಲ್ಲಿ ಇರ್ತಾನೆ, ಮೇ ಬಿ ವಾಯುವಿನಿಂದ ಸಮಸ್ಯೆಗಳು, ಅಂದ್ರೆ ಗಾಳಿಯಿಂದ ವಿಷ ಅನಿಲ ಹರಡುವಂತಹ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಸೊ ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ಹಾಗಾದ್ರೆ ಕೊರೋನಾ ವೈರಸ್ ಸಮೇತ, ಅಂದ್ರೆ ಕೊರೋನಾ ವೈರಸ್ ಸಮೇತ ಗಾಳಿಯಿಂದ ಬಂದು ನಮ್ಗೆ ತೊಂದರೆಯನ್ನ ಕ್ರಿಯೇಟ್ ಮಾಡುವ ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಇದು ಕೂಡ ಗೊತ್ತಾಯ್ತು ನಿಮ್ಗೆ. ಬಟ್ ಇಲ್ಲಿ ಮುಖ್ಯವಾಗಿ ನಮ್ಗೆ ಪ್ಲಸ್ ಪಾಯಿಂಟ್ ಏನಿರುತ್ತೆ, ಗೋಚರದಲ್ಲಿ ಗುರು ಮಹಾರಾಜ ಮಿಥುನ್ ರಾಶಿಯಲ್ಲಿ ಭ್ರಮಣ ಮಾಡ್ತಾ ಇದ್ದಾನೆ. ಓಕೆನಾ? ಥರ್ಡ್ ಹೌಸ್ ಲಗ್ನ ಅಂದ್ರೆ ಮೇಷ ರಾಶಿಯಿಂದ ನೋಡಿದಾಗ ಮೂರನೇ ಮನೆಯಿಂದ ಭ್ರಮಣ ಮಾಡ್ತಾನೆ. ಗುರು ಮಹಾರಾಜ ಏನ್ ಮಾಡ್ತಾನೆ, ತನ್ನ ಒಂದು ಒಂಬತ್ತನೇ ದೃಷ್ಟಿಯಿಂದ, ಭಾಗ್ಯ ದೃಷ್ಟಿಯಿಂದ ನೇರವಾಗಿ ರಾಹುವನ್ನ ಕಂಟ್ರೋಲ್ ಮಾಡ್ತಾ ಇದ್ದಾನೆ. ಓಕೆನಾ? ಕುಂಭ ರಾಶಿ ಮೇಲೆ ಗುರುವಿನ ದೃಷ್ಟಿ ಇದೆ, ಒಂಬತ್ತನೇ ದೃಷ್ಟಿ ಇದೆ, ಭಾಗ್ಯದ ದೃಷ್ಟಿ ಇದೆ. ಹಾಗಾದ್ರೆ ಭಾಗ್ಯದ ದೃಷ್ಟಿಯಿಂದ ರಾಹುವನ್ನ ಆತ ಕಂಟ್ರೋಲ್ ಮಾಡ್ತಾ ಇದ್ದಾನೆ. ಅದರ ಮುಖಾಂತರ ಏನಾಗುತ್ತೆ ಅಂದ್ರೆ, ನಮ್ಗೆ ಯಾವ ರೀತಿಯಲ್ಲಿ ಈ ಒಂದು ಗಾಳಿಯಲ್ಲಿ ತೊಂದರೆಗಳು ಕ್ರಿಯೇಟ್ ಆಗಬೇಕು, ಅಥವಾ ವಿಷಾನಿಲ ಸ್ಪ್ರೆಡ್ ಆಗಬೇಕು, ಅಥವಾ ವೈರಸ್ ಇರ್ಬೋದು, ಅಥವಾ ನಿಮ್ಮ ಬ್ಯಾಕ್ಟೀರಿಯಾಸ್ ಏನು ಕೂಡ ಸ್ಪ್ರೆಡ್ ಆಗಬೇಕು, ಉಸಿರಾಟದಿಂದ ಸಮಸ್ಯೆ ಬರಬೇಕು. ಮೇ ಬಿ ಅದು ಕಡಿಮೆ ಆಗುತ್ತೆ ಅಂತ ಒಂದು ಇಂಡಿಕೇಶನ್. ತುಂಬಾ ಆಗ್ಲಿಕ್ಕೆ ಬಿಡಲ್ಲ. ಯಾಕಂದ್ರೆ ಗುರುವಿನ ಕೃಪಾ ಕಟಾಕ್ಷ ದೃಷ್ಟಿ, ಗುರುವಿನ ಭಾಗ್ಯ ದೃಷ್ಟಿ ರಾಹುವಿನ ಮೇಲೆ ಇರುವುದರಿಂದ ರಾಹು ಗುರುವಿನ ಕಂಟ್ರೋಲ್ನಲ್ಲಿದ್ದಾನೆ, ರಾಹು ಗುರುವಿನ ಒಂದು ಅಂಡರ್ನಲ್ಲಿದ್ದಾನೆ ಅಂತ ಒಂದು ಇಂಡಿಕೇಶನ್ ಇದೆ. ಈಗ ನೋಡಿ, ಈಗ ಏನಾಗುತ್ತೆ, ಕುಜ ಮಹಾರಾಜ ಫೋರ್ತ್ ಹೌಸ್ ಅಲ್ಲಿ ನೀಚ ಸ್ಥಾನದಲ್ಲಿ ಇದ್ದುಕೊಂಡು ಆತ ಕೂಡ ರಾಹುವನ್ನ ನೋಡ್ತಾ ಇದ್ದಾನೆ ತನ್ನ ಒಂದು ಎಂಟನೇ ದೃಷ್ಟಿಯಿಂದ ಅಲ್ವಾ. ತೊಂದರೆ ಅಂತೂ ಅಲ್ಲ, ಬಟ್ ಇಲ್ಲಿ ದೊಡ್ಡ ಮಟ್ಟಿಗೆ ಗುರು ನೋಡುವುದೇ ಒಂದು ಪ್ಲಸ್ ಪಾಯಿಂಟ್ ಆಗಿ ಬರುತ್ತೆ. ಅದರಿಂದಾಗಿ ಅದೇನು ಕೊರೋನಾ ಮಹಾಮಾರಿ ಅಲ್ವಾ, ಕೊರೋನಾ ಆತಂಕ, ಕೊರೋನಾ ರಣಕೇಕೆ ಅಲ್ವಾ, ಕೊರೋನಾ ಅಬ್ಬರ ಅಲ್ವಾ, ಇದೆಲ್ಲ ಬರ್ಬೇಕೇನು, ಮೇ ಬಿ ಅಂತ ದೊಡ್ಡ ಮಟ್ಟಿಗೆ ಒಂದು ಸಮಸ್ಯೆ ಕ್ರಿಯೇಟ್ ಆಗಬಹುದು ಅನ್ನುವುದಕ್ಕೆ ಇಲ್ಲಿ ಯಾವುದೇ ಕಾರಣಗಳು ಇಲ್ಲ. ಈಗ ಒಂದು ವೇಳೆ ಗುರು ಮಹಾರಾಜ ವೃಷಭ ರಾಶಿಯಲ್ಲಿದ್ದಾನೆ, ಕರ್ಕಾಟಕ ರಾಶಿಯಲ್ಲಿದ್ದಾನೆ ಅಂದಾಗ ಮೇ ಬಿ ಇದು ಸಾಧ್ಯತೆಗಳು ಇತ್ತೋ ಏನೋ, ಅದರಿಂದ ತುಂಬಾ ತೊಂದರೆ ಆಗುವಂಥದ್ದು. ಬಟ್ ಈಗ ನೋಡಿದಾಗ ಎಲ್ಲೋ ಒಂದ್ ಕಡೆ ರಾಹುವನ್ನ ಗುರು ಮಹಾರಾಜ ತನ್ನ ಕಂಟ್ರೋಲ್ ಅಲ್ಲಿ ಇಟ್ಟುಕೊಂಡಿರುವುದರಿಂದ ಮೇ ಬಿ ಅದರಿಂದ ಒಂದು ಅಂದ್ರೆ ಗಾಳಿಯಿಂದ ಬರತಕ್ಕಂತಹ ಸಮಸ್ಯೆಗಳು, ವಿಷ ಅನಿಲದಿಂದ ಬರ್ತಕ್ಕಂಥ ಸಮಸ್ಯೆಗಳು, ಬ್ಯಾಕ್ಟೀರಿಯಾ ಅಥವಾ ವೈರಸ್ನಿಂದ ಬರ್ತಕ್ಕಂಥ ಸಮಸ್ಯೆಗಳನ್ನ ಆಲ್ಮೋಸ್ಟ್ ಆತ ಕಂಟ್ರೋಲ್ ಮಾಡ್ತಾ ಇರ್ಬೇಕಾದ್ರೆ ಅಂತಹ ಸಮಸ್ಯೆಗಳು ದೊಡ್ಡ ಮಟ್ಟಿಗೆ ನಮಗೆ ಕಾಡುವುದಿಲ್ಲ ಅಂತ ಒಂದು ಇಂಡಿಕೇಶನ್ ಅರ್ಥ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಇದು ಗೋಚಾರದ ಒಂದು ಸ್ಥಿತಿಗತಿ ಆಯ್ತು ಅಲ್ಲ. ತಕ್ಕ ಮಟ್ಟಿಗೆ ವಿವರಣೆ ಕೊಟ್ಟಿದ್ದೇನೆ, ಅದಕ್ಕೆ ಮೀರಿದ ವಿವರಣೆ ಕೂಡ ಇರ್ಬೋದು, ಪರವಾಗಿಲ್ಲ. ಬಟ್ ಈಗ ನಮ್ಮ ಮಟ್ಟಿಗೆ ಅಷ್ಟು ಸಾಕು ಅಂತ ಇಟ್ಕೊಳ್ತೇನೆ, ಓಕೆನಾ? ಗೊತ್ತಾಯ್ತು. ಇನ್ನೊಂದು ವಿಚಾರ ಏನಂದ್ರೆ, ಈ ವಿಡಿಯೋವನ್ನ ದಯವಿಟ್ಟು ಕೊನೆ ತನಕ ನೋಡ್ಲಿಕ್ಕೆ ಪ್ರಯತ್ನ ಮಾಡಿ, ನಿಮ್ಗೆ ಒಂದು ಆನ್ಸರ್ ಅಂತೂ ಖಂಡಿತ ಸಿಕ್ಕೇ ಸಿಗುತ್ತೆ. ನಾವೇನ್ ಮಾಡ್ತೇವೆ, ಯಾವುದೇ ಒಂದು ವಿಚಾರ, ಯಾವುದೇ ಒಂದು ತೊಂದರೆಗಳುಂಟು ಅಥವಾ ಒಂದು ರಾಷ್ಟ್ರೀಯ ಲೆವೆಲ್ ಅಲ್ಲಿ ತೊಂದರೆ ಬರುತ್ತೆ, ಅಥವಾ ಯಾವುದೇ ಒಂದು ರೂಪದಲ್ಲಿ ಯಾರಿಗಾದ್ರೂ ತೊಂದರೆ ಬಂದಾಗ ನಾವೊಂದು ಟೆಕ್ನಿಕ್ ಅನ್ನು ಯೂಸ್ ಮಾಡ್ತೇವೆ, ಅದು ಬಂದು ಶಕುನಗಳನ್ನ ಪರಿಗಣಿಸುವುದು. ಓಕೆ, ಹಾಗಾದ್ರೆ ಶಕುನಗಳನ್ನ ಪರಿಗಣಿಸಬೇಕಾದ್ರೆ ಪ್ರಕೃತಿಯಿಂದ ನಮ್ಗೆ ಬಂದಂತ ಸಂಜ್ಞೆ ಯಾವುದು, ಚಿತ್ರ ಯಾವುದು, ಅದು ಏನ್ ಕತೆ ಹೇಳುತ್ತೆ, ಅದು ಏನ್ ನಮ್ಗೆ ತಿಳಿಸಿಕೊಡ್ತಾ ಉಂಟು, ಕೊರೋನಾ ಜಾಸ್ತಿ ಆಗುತ್ತಾ ಕಡಿಮೆ ಆಗುತ್ತಾ, ಬನ್ನಿ ಅದರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ವಿನಮ್ರ ರೀತಿಯಲ್ಲಿ ನಾವು ಪ್ರಕೃತಿಯಲ್ಲಿ ಇದರ ಬಗ್ಗೆ ಒಂದು ಪ್ರಶ್ನೆಯನ್ನು ಇಟ್ಟಾಗ ನಮ್ಗೆ ಈ ಚಿತ್ರ ಬಂತು, ಕಂಡು ಬಂತು, ಓಕೆನಾ? ಇದ್ರಲ್ಲಿ ನೋಡಿ, ಒಂದು ಗಿಡ ಇದೆ ಕೆಳಗಿಂದ ಮೇಲ್ಗಡೆ, ಓಕೆನಾ? ಸೊ ಇದೇನು ಕೊರೋನಾವನ್ನ ಜಾಸ್ತಿ ಮಾಡುವಂತೆ ಇದೆಯಾ ಅದನ್ನ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ ಅಲ್ವಾ. ಇಲ್ಲಿ ಮುಖ್ಯವಾಗಿ ಏನಾಗಿದೆ, ಒಂದು ಗಿಡ ಇದೆ ನೋಡಿ, ಈ ಗಿಡ ಇಷ್ಟೇ ದೊಡ್ಡದಿದೆ, ಇಲ್ಲಿ ಕೂಡ ಅಷ್ಟೇ ದೊಡ್ಡ ಗಿಡ ಇದೆ, ಇಲ್ಲಿ ಕೂಡ ಅಷ್ಟೇ ದೊಡ್ಡ ಗಿಡ ಇದೆ, ಓಕೆನಾ? ಒಂದು ವೇಳೆ ಇದನ್ನ ನೀವು ಕೊರೋನಾ ಅಂತ ಇಟ್ಕೊಂಡಾಗ, ಈ ಗಿಡವನ್ನೇ ಕೊರೋನಾ ಅಂತ ಇಟ್ಕೊ, ಸಣ್ಣ ಗಿಡ, ಹಾಗಾದ್ರೆ ಕೊರೋನಾ ಸಣ್ಣ ಮಟ್ಟದಲ್ಲಿದೆ, ದೊಡ್ಡ ಮಟ್ಟದಲ್ಲಿ ಇಲ್ಲ ಅಂತ ಆಯ್ತು. ಸಣ್ಣ ಮಟ್ಟದಲ್ಲಿ ಬಂದು ಹೋಗ್ಬೋದು, ದೊಡ್ಡ ಮಟ್ಟದಲ್ಲಿ ಅದು ಕಾಡುವಂತ ಸಾಧ್ಯತೆಗಳಿಲ್ಲ. ಒಬ್ಬ ವ್ಯಕ್ತಿಗೆ ಬಂದಾಗ ಮೇ ಬಿ ಅದನ್ನ ನೀವು ನಿಮ್ಮ ಒಂದು ಕಂಟ್ರೋಲ್ನಿಂದಲೇ, ನಿಮ್ಮ ಒಂದು ಪ್ರಿಕಾಷನ್ನಿಂದಲೇ ನೀವು ಅದನ್ನ ನಿವಾರಣೆ ಮಾಡಬಹುದು ಅಂತ ಒಂದು ಇಂಡಿಕೇಶನ್ ಇದೆ. ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಾದ್ರೆ ಇಲ್ಲಿರುವಂತಹ ಗಿಡ ಏನಿದೆ, ಸಣ್ಣ ಗಿಡ ಇದೆಯಲ್ವಾ, ಇದನ್ನ ನೀವು ಕೈಯಿಂದ ಚಿವುಟಿ ಕೂಡ ಬಿಸಾಡ್ಬೋದು ತಾನೆ. ಅದೇ ತರ ನೀವು ಕೊರೋನಾವನ್ನು ಕೂಡ ಕೈಯಿಂದ ಚಿವುಟಿ ಬಿಸಾಡ್ಬೋದು, ಅಥವಾ ನಿಮ್ಮ ಒಂದು ಪ್ರಿಕಾಷನ್ನಿಂದಲೇ ನೀವು ನಿಮ್ಗೆ ಏನಾದ್ರು ಕೊರೋನಾ ಅಟ್ಯಾಕ್ ಆಯ್ತು ಅಂದಾಗ ಅದನ್ನ ನೀವು ಗುಣಪಡಿಸಬಲ್ಲಿರಿ. ಅದರಲ್ಲಿ ದೊಡ್ಡ ಮಟ್ಟಿಗೆ ಸಮಸ್ಯೆ ಕ್ರಿಯೇಟ್ ಆಗುವಂಥದ್ದು 100% ಇಲ್ಲ ಅಂತ ಇಂಡಿಕೇಶನ್ ಇದೆ, ಓಕೆನಾ? ಅರ್ಥ ಆಯ್ತು. ಈಗ ನೋಡಿ, ಈ ಒಂದು ಗಿಡಕ್ಕೆ ಇಲ್ಲಿ ಕಾಯಿನ್ ಇಟ್ಟಿದ್ದಾರೆ, ಕೆಳಗಡೆ ಕಾಯಿನ್ಸ್ ಇದೆ, ಓಕೆನಾ? ಸೊ ಇದು ಏನು ಹೇಳಿಕೊಡ್ತಾ ಉಂಟು? ಹಾ, ಇದು ಪ್ರಾಬ್ಲಮ್. ಇದೇನಾಗುತ್ತೆ, ಕೊರೋನಾ ಇಷ್ಟೇ ಇರುವುದಪ್ಪ, ಇಷ್ಟೇ, ಇದಕ್ಕಿಂತ ಹೆಚ್ಚಿಲ್ಲ ಕೊರೋನಾ, ಇದು ದೊಡ್ಡದಾಗುವುದಿಲ್ಲ. ಒಂದು ವೇಳೆ ಈ ಸಣ್ಣ ಗಿಡ ಬೆಳೀತಾ ಬೆಳೀತಾ ಮರ ಆಗ್ತಾ ಹೋಯ್ತು, ದೊಡ್ಡ ಮರ ಆಗಿ ನಿಂತಿದೆ, ಹೀಗೆ ಹೀಗೆ ಹೀಗೆ. ಅವಾಗ ನಾನು ಹೇಳ್ತಾ ಇದ್ದೆ ಕೊರೋನಾ ದೊಡ್ಡ ಮಟ್ಟದಲ್ಲಿ ಬರುತ್ತೆ, ಅದು ಸ್ಟ್ರಾಂಗ್ ಆಗಿ ಬಿಡುತ್ತೆ. ಅಂತಹ ಚಿಹ್ನೆಗಳು ಇಲ್ಲಿ 100% ಇಲ್ಲ. ನೀವು ಅದರ ಬಗ್ಗೆ ಚಿಂತೆ ಮಾಡಬೇಕಾದಂತ ಅಗತ್ಯ ನನ್ನ ಲೆಕ್ಕದಲ್ಲಿ ಇದು ಖಂಡಿತ ಇಲ್ಲ, ಓಕೆನಾ? ಗೊತ್ತಾಯ್ತು ಈಗ. ಆನಂತರ ಇಲ್ಲಿ ಕಾಯಿನ್ ಇಟ್ಟಿದ್ದಾರೆ, ಇದರ ಅರ್ಥ ಏನು? ಕೊರೋನಾವನ್ನ ದುಡ್ಡಿಗೆ ಬೇಕಾಗಿ ಬಳಸ್ಕೊಳ್ತಾರೆ, ಅರ್ಥ ಆಗುತ್ತಾ? ಸಣ್ಣ ಮಟ್ಟಿಗೆ ಕೊರೋನಾ ಇದೆ, ಆ ಸಣ್ಣ ಮಟ್ಟಿನ ಕೊರೋನಾವನ್ನ ಅದನ್ನು ಹೇಗೆ ಬೇಕಾದ್ರೂ ಗುಣಪಡಿಸ್ಬೋದು, ಒಂದು 50-100 ರೂಪಾಯಲ್ಲಿ ಟ್ರೀಟ್ಮೆಂಟ್ ಮಾಡ್ಬೋದು ನೀವು. ಬಟ್ ಅದನ್ನ ದುಡ್ಡಿಗೆ ಬೇಕಾಗಿ ಬಳಸ್ಕೊಳ್ತಾರೆ. ಈಗ ಇದರಲ್ಲಿ 2-3 ನಿಮಗೆ ಒಂದು ಉದಾಹರಣೆ ಕೊಡ್ತೇನೆ, ಏನ್ ಗೊತ್ತಾ? ಒಂದನೇದಾಗಿ, ನೀವೇನಾದ್ರೂ ಕೊರೋನಾ ಅಂತ ಹಾಸ್ಪಿಟಲ್ಗೆ ಹೋಗಿ ಟೆಸ್ಟ್ ಮಾಡಿದಾಗ ಮೇ ಬಿ ಅವರು ಕೊರೋನಾ ಅಂತ ಹೇಳಿ ನಿಮ್ಮನ್ನು ಅಡ್ಮಿಟ್ ಮಾಡಿಸಿ ಮೇ ಬಿ ಅಲ್ಲಿಂದ ನಿಮ್ಮಿಂದ ದುಡ್ಡನ್ನ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ ಇದೆ. ಇದು ಒಂದನೆಯ ವಿಚಾರ. ಎರಡನೆಯ ವಿಚಾರ, ಮೆಡಿಕಲ್ ಮಾಫಿಯಾ ಇಷ್ಟು ಸಣ್ಣ ಕೊರೋನಾನ ಇಟ್ಕೊಂಡು ಅದನ್ನ ಇಲ್ಯೂಷನ್ ತರ ದೊಡ್ಡ ಮಟ್ಟಿಗೆ ಕ್ರಿಯೇಟ್ ಮಾಡಿ ಕೊರೋನಾ ಉಂಟು ಅಂತ ಹೇಳಿ ಅಲ್ವಾ, ಯಾವುದೋ ಒಂದು ರೂಪದಲ್ಲಿ ಮೇ ಬಿ ಅಲ್ಲಿ ಕೂಡ ಅವರು ದುಡ್ಡು ಮಾಡಿಕೊಳ್ಳುವಂತ ಸಾಧ್ಯತೆಗಳು ಇದ್ದೇ ಇದೆ. ಇದನ್ನ ತಳ್ಳಿ ಹಾಕುವಂತಿಲ್ಲ. ಇದರಿಂದಾಗಿ ನಮಗೆ ಹೆದರಿಕೆ ಆಗುತ್ತೆ ಮತ್ತೆ ಅಲ್ವಾ? ಬಟ್ ಪ್ರಕೃತಿ ಕರೆಕ್ಟಾಗಿ ಹೇಳ್ತಾ ಉಂಟು, ಅಂತಹ ಸಮಸ್ಯೆ ಅಲ್ಲ, ಅದನ್ನು ಚಿವುಟಿ ಬಿಸಾಡ್ಬೋದು. ಅದಕ್ಕೋಸ್ಕರ ಆ ಚಿತ್ರ ಬಂದಿದೆ, ಸುಮ್ಮನೆ ಬರಲ್ಲ. ಅದು ಚೂಟಿ ಬಿಸಾಡ್ಬೋದು, ಏನು ಸಮಸ್ಯೆ ಅಲ್ಲ. ಬಟ್ ನಮ್ಮಲ್ಲಿ ಅಷ್ಟು ಸ್ಥೈರ್ಯ ಧೈರ್ಯ ನಮ್ಮಲ್ಲಿ ಇರಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಹೇಳ್ತೀನಿ ನೋಡಿ, ನಿಮ್ಗೆ ಏನಾದ್ರೂ ಅಂತ ಸಮಸ್ಯೆ ಆಯಿತು ದಯವಿಟ್ಟು ಡಾಕ್ಟರ್ ಬಳಿಗೆ ಹೋಗಿ. ನಾನು ಹೇಳಿದೆ ಅಂತ ಸುಮ್ಮನೆ ಕೂತ್ಕೊಳ್ಬೇಡಿ, ಡಾಕ್ಟರ್ ಬಳಿಗೆ ಹೋಗಿ ಟ್ರೀಟ್ಮೆಂಟ್ ಮಾಡ್ಕೊಳ್ಳಿ, ಅವ್ರು ಹೇಳಿದ್ದನ್ನು ಕೇಳಿಸ್ಕೊಳ್ಳಿ ಅಲ್ವಾ, ಎಲ್ಲ ರೀತಿಯಲ್ಲಿ ಕೂಡ ಉಪಚಾರ ಮಾಡಿಸ್ಕೊಳ್ಳಿ, ಅದೆಲ್ಲ ಓಕೆ, ನೀವು ಮಾಡಿ, ಇಲ್ಲ ಅಂತೇನೆ. ನಾನು ಓವರ್ ಆಲ್ ಮಾತಾಡ್ತಾ ಇದ್ದೇನೆ. ಓವರ್ ಆಲ್ ಮಾತಾಡಬೇಕಾದ್ರೆ ಏನಾಗುತ್ತೆ, ಎಲ್ಲೋ ಒಂದ್ ಕಡೆ ಕೊರೋನಾವನ್ನ ದುಡ್ಡಿಗೋಸ್ಕರ ಬಳಸ್ಕೊಳ್ತಾರೆ. ನೋಡಿ, ಇಷ್ಟು ಸಣ್ಣ ಕೊರೋನಾವನ್ನ ಇಟ್ಟುಕೊಂಡು ಇಷ್ಟು ದುಡ್ಡು ಮಾಡ್ತಾರೆ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಉಂಟು, ರೈಟ್? ಗೊತ್ತಾಗುತ್ತೆ ನಿಮಗೆ, ಇಷ್ಟು ದುಡ್ಡು ಮಾಡ್ತಾರೆ, ಅರ್ಥ ಆಯ್ತಾ? ಮೊದಲು ಸಣ್ಣದಾಗಿ ಮಾಡ್ತಾರೆ, ಮತ್ತೆ ಸ್ವಲ್ಪ ದೊಡ್ಡದಾಗಿ ಮಾಡ್ತಾರೆ, ಮತ್ತೆ ಇನ್ನಷ್ಟು ದೊಡ್ಡದಾಗಿ ಮಾಡ್ತಾರೆ. ಎಲ್ಲೋ ಒಂದ್ ಕಡೆ ಅದನ್ನ ಭಯಾನಕ ರೀತಿಯಲ್ಲಿ ಸೃಷ್ಟಿಸಲ್ಪಡುತ್ತೆ, ಭಯಾನಕ ರೀತಿಯಲ್ಲಿ ಇಲ್ಯೂಷನ್ ಅನ್ನ ಕ್ರಿಯೇಟ್ ಮಾಡ್ತಾರೆ. ಹಾಗಾದ್ರೆ ನಮ್ಮ ಜಾಗೃತಿಯಲ್ಲಿ ನಾವಿರ್ಬೇಕಾದಂತಹ ಅನಿವಾರ್ಯತೆ ಉಂಟು. ನಾನು ದೇವರಾಣಿಗೂ ಹೇಳ್ತೇನೆ, ನನಗೆ ಪ್ರಕೃತಿಯಿಂದ ಅಂತಹ ಸಂಜ್ಞೆ ಬಂದಿಲ್ಲ. ಕೊರೋನಾದಿಂದ, ಕೊರೋನಾ ಮಹಾಮಾರಿಯಿಂದ ಮತ್ತೆ ಲಾಕ್ಡೌನ್ ಆಗ್ಬೋದು, ಮತ್ತೆ ಹಾಹಾಕಾರ ಇಲ್ಲಿ ಎಲ್ಲ ಕಡೆ ಬರ್ಬೋದು, ಅಥವಾ ಎಲ್ಲೊಂದ್ ಕಡೆ ಎಲ್ಲ ತೊಂದರೆಗೆ ಸಿಲುಕಾಕೊಳ್ಬೋದು ಅಲ್ವಾ? ಅಂತಹ ಒಂದು ಸಂದರ್ಭ ನನಗೆ ಕಂಡು ಬಂದಿಲ್ಲ. ನನ್ನ ಒಂದು ಬುದ್ಧಿಮತ್ತೆಗೆ ಎಷ್ಟು ಬರುತ್ತೋ ಅಷ್ಟು ವಿಮರ್ಶೆ ಮಾಡಿ ತೋರಿಸಿದ್ದೇನೆ. ಇದರ ನಂತರ ಕೂಡ ವಿಮರ್ಶೆ ಇರ್ಬೋದು, ನನಗಂತೂ ಗೊತ್ತಿಲ್ಲ. ಬಟ್ ನನ್ನ ಲೆಕ್ಕದಲ್ಲಿ ಪಕ್ಕಾ ಕೊರೋನಾ ತುಂಬಾ ದೊಡ್ಡ ಮಟ್ಟಿಗೆ ಸಮಸ್ಯೆಯನ್ನು ಕ್ರಿಯೇಟ್ ಮಾಡುವುದೇ ಇಲ್ಲ ಅಂತ. ಅದರಿಂದಾಗಿ ನಾವು ಯಾರು ಕೂಡ ತುಂಬಾ ಹೆದರ್ಬೇಕಾದಂತಹ ಅವಶ್ಯಕತೆ ನನ್ನ ಲೆಕ್ಕದಲ್ಲಂತೂ 100% ಇಲ್ಲ. ಇನ್ನು ಈ ಕೊರೋನಾದ ಬಗ್ಗೆ ತಜ್ಞರು ಏನು ಹೇಳ್ತಾರೆ? ಅವ್ರು ಹೇಳ್ತಾರೆ, ಕೊರೋನಾ ವೈರಸ್ ಏನಿದೆ ಅದು ಪ್ರತಿ ವರ್ಷ ರೂಪಾಂತರಣಗೊಳ್ಳುತ್ತೆ. ರೂಪಾಂತರಣಗೊಳ್ತಾ ಗೊಳ್ತಾ ತನ್ನ ಒಂದು ಪ್ರಭಾವವನ್ನು ಕಡಿಮೆ ಮಾಡಿಕೊಳ್ಳುತ್ತೆ. ಅದರಿಂದಾಗಿ ಆ ಕೊರೋನಾ ವೈರಸ್ ಯಾವುದೇ ಒಬ್ಬ ವ್ಯಕ್ತಿಗೆ ಅಟ್ಯಾಕ್ ಮಾಡಿದ್ರೆ ಅದು ತುಂಬಾ ದಿನ ಉಳಿಯುವುದಿಲ್ಲ. ಅದನ್ನ ಒಂದು ಸಾಧಾರಣ ಮದ್ದಿನಿಂದ ಅಥವಾ ಟ್ರೀಟ್ಮೆಂಟ್ ಗುಣಪಡಿಸಲಿಕ್ಕೆ ಸಾಧ್ಯತೆ ಉಂಟು. ಸಾಯುವ ಸ್ಥಿತಿಗೆ ಅದು ನಿಮ್ಮನ್ನ ಕೊಂಡೊಯ್ಯುವುದಿಲ್ಲ ಅಂತ ತಜ್ಞರು ಹೇಳಿದ್ದಾರೆ. ಇನ್ನು ಇದರ ಬಗ್ಗೆ ನನಗಂತೂ ಗೊತ್ತಿಲ್ಲ, ಅದು ತಜ್ಞರು ಹೇಳಿರುವಂಥದ್ದು. ಆ ನಂತರ ಇದುವರೆಗೆ ಯಾರೆಲ್ಲ ಕೊರೋನಾದಲ್ಲಿ ತೀರ್ಕೊಂಡು ಬಿಟ್ಟಿದ್ದಾರೆ, ಎಲ್ಲ ವಯಸ್ಸಾದವರು, ಬಹು ಅಂಗಾಂಗ ವೈಫಲ್ಯಕ್ಕೆ ಒಳಗಾದವರು, ಅಂತಹ ವ್ಯಕ್ತಿಗಳೇ ಇದರಲ್ಲಿ ಸೇರ್ಕೊಂಡಿದ್ದಾರೆ ಹೊರತು ಕೊರೋನಾ ಬಂದು ಯಾರಾದರೂ ಈಗ ಹೃದಯಾಘಾತ ತೀರಿ ಹೋಗ್ತಾರೆ, ಅದು ವಿಷಯ ಬೇರೆ. ಆ ಕೊರೋನಾ ಬಂದು ಈಗ ಯಂಗ್ಸ್ಟರ್ಸ್ ಯಾರು ತೀರಿ ಹೋಗಿದ್ದಾರೆ ಅಂತಹ ಒಂದು ಕೇಸ್ ತೀರಾ ವಿರಳ ಅಂತ ಹೇಳ್ತೇನೆ. ಅದರಿಂದಾಗಿ ಇದರಲ್ಲಿ ಹೆದರುವಂತಹ ಅವಶ್ಯಕತೆಗಳು ನನ್ನ ಲೆಕ್ಕದಲ್ಲಂತೂ 100% ಇಲ್ಲ. ಇನ್ನೊಂದು ವಿಚಾರ ಏನಂದ್ರೆ, ನೀವು ಟಿವಿಯಲ್ಲಿ ನೀವು ನೋಡ್ತಾ ಇರ್ತೀರ, ಕೊರೋನಾ ಆತಂಕ, ಕೊರೋನಾ ರಣಕೇಕೆ, ಕೊರೋನಾ ಮಹಾಮಾರಿ, ಕೊರೋನಾ ಮರಣ ಮೃದಂಗ, ಕೊರೋನಾ ಆರ್ಭಟ, ಅಬ್ಬಬ್ಬಬ್ಬಬ್ಬಬ್ಬ. ಸೊ ಅದನ್ನ ನೋಡ್ತಾ ನೋಡ್ತಾ ಏನಾಗುತ್ತೆ, corona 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 ಮೈಂಡಿಗೆ input ಮಾಡ್ತಾ ಹೋಗ್ತೀರಾ. ಮೈಂಡಿಗೆ ಇನ್ಪುಟ್ ಮಾಡ್ತಾ ಹೋದಾಗ ಏನಾಗುತ್ತೆ, ಕೊರೋನಾ ಇಲ್ಲದಿದ್ರು ಕೂಡ ಕೊರೋನಾ ಬಂತು ಅಂತ ಆಯ್ತು ಅಲ್ವಾ? ನಾವೇ ಅದನ್ನ ಇಲ್ಲ ಅಲ್ವಾ? ಈಗ 2020ರಲ್ಲಿ ಕೊರೋನಾ ಏನು ಅಷ್ಟು ದೊಡ್ಡ ಮಟ್ಟಿಗೆ ಹೋಗ್ತಾ ಇರ್ಲಿಲ್ವೋ ಏನೋ ಅಲ್ವಾ? ನಮ್ಮ ಮೀಡಿಯಾದವರು ಅದನ್ನ ಕೊರೋನಾ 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 ಅಂತ ಎಲ್ಲರ ತಲೆಯಲ್ಲಿ ತುಂಬಿ ತುಂಬಿ ಕೊರೋನಾನ ಸೃಷ್ಟಿ ಮಾಡಿದ್ದಾರೆ ಅವರೇ ಕೃತಕ ರೀತಿಯಲ್ಲಿ. ಇದು ಒಂದು ಪರಿಸ್ಥಿತಿ. ಅದಕ್ಕೋಸ್ಕರ ಈ ಬಾರಿ ಕೂಡ ಇಂತಹ ಕೆಲಸವನ್ನ ಮೀಡಿಯಾಗಳಂತೂ 100% ಮಾಡಿಯೇ ಮಾಡ್ತವೆ. ಅದರಿಂದಾಗಿ ನಾನು ಹೇಳ್ತೇನೆ, ಒಂದು ವೇಳೆ ಯೂಟ್ಯೂಬ್ ಇದ್ರೆ ಯೂಟ್ಯೂಬ್ ನೋಡ್ಕೊಳ್ಳಿ, ಅದರಲ್ಲಿ ಅಂಥದ್ದೇನಾದ್ರೂ ಇದ್ರೆ ಸ್ಕಿಪ್ ಮಾಡಿ. ಅದನ್ನ ಟಿವಿಯಲ್ಲಿ ಮಾಡ್ಲಿಕ್ಕೆ ಆಗಲ್ಲ ನಿಮಗೆ, ಅದನ್ನ ಡೈರೆಕ್ಟ್ ಸ್ಕಿಪ್ ಮಾಡಿ ನೀವು ಅದನ್ನು ನೋಡ್ಕೊಳ್ಬೋದು, ಏನೂ ತೊಂದರೆ ಇಲ್ಲ. ಅಥವಾ ಒಂದು ವೇಳೆ ಇಂಥದ್ದೇನಾದ್ರೂ ನಿಮ್ಮ ಮನೆಯಲ್ಲಿ ಬರ್ತಾ ಉಂಟು, ಟಿವಿಯನ್ನು ಆಫ್ ಮಾಡಿ ಸುಮ್ಮನೆ ಕೂತ್ಕೊಳ್ಳಿ, ನೀವು ಸೇಫ್ ಆಗಿರ್ತೀರಾ, ಏನು ತೊಂದರೆ ಆಗಲ್ಲ. ಓಕೆನಾ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಕೊನೆಗೆ ಒಂದು ಮಾತು ನನ್ನಿಂದ, ದಯವಿಟ್ಟು ಈ ಒಂದು ವಿಚಾರದಲ್ಲಿ ನಾನೇನು ಹೇಳಿದ್ದೇನೆ ಅದು ಜ್ಯೋತಿಷ್ಯ ಮತ್ತೆ ಶಕುನಗಳಿಗೆ ಸಂಬಂಧಪಟ್ಟಂತೆ ಹೇಳಿದ್ದೇನೆ ಅಲ್ವಾ? ಆ ನಂತರ ನಿಮ್ಗೆ ಏನಾದ್ರೂ ಅಂತ ತೊಂದರೆ ಆಯಿತು, ದಯವಿಟ್ಟು ಸರ್ಕಾರ ಏನು ಹೇಳುತ್ತೆ, ಸರ್ಕಾರದ ಒಂದು ನೀತಿ ನಿಯಮಗಳು ಏನಿದೆ, ಅವ್ರು ಏನು ನಿಯಮಗಳನ್ನು ಜಾರಿ ತರ್ತಾರೆ, ದಯವಿಟ್ಟು ಅದನ್ನ 100% ಫಾಲೋ ಮಾಡಿ. ಅವ್ರು ಹೇಳ್ಬೋದು ಮಾಸ್ಕ್ ಹಾಕೊಳ್ಳಿ, ಅವ್ರು ಹೇಳ್ಬೋದು ಕೈ ತೊಳ್ಕೊಳ್ಳಿ ಪ್ರತಿ ಬಾರಿ ಕೂಡ, ಆನಂತರ ಐಸೋಲೇಟೆಡ್ ಆಗಿ ಅಲ್ವಾ, ಗುಂಪಿನಿಂದ ದೂರ ಇರಿ, ಏನಾದರೂ ಬೇಕಾದ್ರೆ ಹೇಳ್ಬೋದು. ದಯವಿಟ್ಟು ಅದನ್ನು 100% ಫಾಲೋ ಮಾಡಿ ಅಂತ ಹೇಳ್ತೇನೆ. ಅದನ್ನು ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ ಅಂತ ಹೇಳ್ತೇನೆ. ಆನಂತರ ಏನಾದರೂ ತೊಂದರೆ ಆಗ್ತಾ ಉಂಟು ಅಂದಾಗ ಡಾಕ್ಟರ್ ಬಳಿ ಭೇಟಿ ಮಾಡಿ ನೀವು ಆ ಒಂದು ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದನ್ನ 100% ಮಾಡಿ ಅಂತ ಹೇಳ್ತೇನೆ. ಡಾಕ್ಟರ್ ಎಲ್ಲ ಸಲಹೆಗಳನ್ನು ಫಾಲೋ ಮಾಡಿ ಅಂತ ಹೇಳ್ತೇನೆ. ಓವರಾಲ್ ನೀವು ಗೆದ್ದು ಬಿಡ್ತೀರಾ, ಏನೂ ಸಮಸ್ಯೆ ಇಲ್ಲ, ಇಲ್ಲಿ ಹೆದರುವಂತ ಅವಶ್ಯಕತೆ ಇಲ್ಲ. ನನ್ನ ಒಂದು ಕಾನ್ಸರ್ನ್ ಏನಿತ್ತು ಅಂದ್ರೆ, ಕೊರೋನಾ ದೊಡ್ಡ ಮಟ್ಟಿಗೆ ಏನಾದರೂ ಬರುತ್ತಾ, ಮತ್ತೆ ಲಾಕ್ಡೌನ್ ಆಗುತ್ತಾ, ಅದನ್ನ ನೋಡುವಂತ ಕಾನ್ಸರ್ನ್ ಮಾತ್ರ ಇತ್ತೇ ಹೊರತು ಬೇರೆ ಏನೂ ಅಲ್ಲ. ಅದಕ್ಕೋಸ್ಕರ ಡಾಕ್ಟರ್ ಇರ್ಬೋದು, ಸರ್ಕಾರ ಇರ್ಬೋದು, ಅದು ಏನು ಹೇಳುತ್ತೋ ಅದನ್ನ ಫಾಲೋ ಮಾಡಿ, ಫಾಲೋ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಅದು ಒಳ್ಳೆ ರಿಸಲ್ಟ್ ಅನ್ನು ನಿಮ್ಮ ಪಾಲಿಗೆ 100% ಕ್ರಿಯೇಟ್ ಮಾಡದೆ ಸುಮ್ಮನೆ ಎಲ್ಲೋ ಒಂದ್ ಕಡೆ ರಿಸ್ಕ್ ತಗೊಳ್ಳಿಕ್ಕೆ ಹೋಗಬೇಡಿ ಅಂತ ಹೇಳ್ತೇನೆ. ತುಂಬಾನೇ ಚೆನ್ನಾಗಿರುತ್ತೆ. ಹಾಗಾದ್ರೆ ಈಗೇನ್ ಮಾಡೋಣ, ಈ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಿದ್ದೇನಪ್ಪ. ವಂದೇ ಮಾತರಂ, ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ. ನಿಮಗೆಲ್ಲರಿಗೂ ನನ್ನ ನಮಸ್ತೆ. ಇನ್ನೊಂದು ರಹಸ್ಯಮಯ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಬಾಯ್.